ಬಂಧುಗಳೇ ಎಲ್ರಿಗೂ ನಮಸ್ತೆ. ನಮ್ಮ ಹೊನ್ನಾಳಿ ಎಮ್ಮೆ ಪೇಟೆ ವಿಡಿಯೋ ನಿಮಗಾಗಿ ಬುಧವಾರ ಮುಂಜಾನೆ ಆರಂಭ ಆಗುವಂಥದ್ದು. ಅಂಥ ದೊಡ್ಡ ಪೇಟೆ ಅಲ್ಲದಿದ್ರೂ ಕೂಡ ತಕ್ಕ ಮಟ್ಟಿಗೆ ಎಮ್ಮೆಗಳು ಬಂದಿರುತ್ತೆ. ಬೇರೆ ಎಮ್ಮೆ ಪೇಟೆಗಳಲ್ಲಿ ಹೋಲಿಸ್ಕೊಂಡ್ರೆ ಬೆಲೆ ವಿಚಾರದಲ್ಲಿ ಸ್ವಲ್ಪ ಕೊನೆ ಕೊನೆಗೆ ತುಂಬಾ ಕಡಿಮೆ ಆಗ್ತಾ ಬರುತ್ತೆ. ನೋಡ್ತಾ ಇದ್ದೀರಿ ವ್ಯೂ ಬುಧವಾರದ ಸಂತೆ. ಯಾರೆಲ್ಲ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೊದಲನೇ ಎಮ್ಮೆನೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಮಾಹಿತಿ ಹೇಗೆ ಕೊಡ್ತಾರೆ ನೋಡುವ. ಅಪ್ಪಿ ಸ್ವಲ್ಪ ಮುಂದಕ್ಕೆ. ಚಿನ್ನ, ಯಾವ ಜಾತಿ ಎಮ್ಮೆ ಇದು?
ಏನಣ್ಣ, ನಮ್ಮ ಮಾವರಿಗೆ.
ನಿಮ್ಮ ಮಾವರಿಗೆ ಗೊತ್ತು. ಯಾವ್ದು ಬರ್ತಾನೆ ಇದು ಜಾತಿ ಎಮ್ಮೆ? ಗೌಳಿ ಮಿಕ್ಸಾ? ಹ್ಞೂ, ಕರೆಕ್ಟ್, ಗೌಳಿ ಮಿಕ್ಸ್. ಎಷ್ಟನೇ ಸೂಲ್ ಬ್ರದರ್ ಇದು? ಮೂರನೇದು ಬರುತ್ತಾ?
ಹಾಂ, ಮೂರನೇದು.
ಮೂರನೇದು. ಹಾಲು ಏನು ತಗೋಬೋದು ತಗೊಂಡ್ರೆ ಇದ್ರದ್ದ?
ಮೂರುವರೆ ನಾಲ್ಕು.
ಮೂರುವರೆ ನಾಲ್ಕು ತಗೋಬೋದು.
ಹ್ಞೂ.
ಗಬ್ಬನ ಹೆಂಗಪ್ಪಾಜಿ?
ಗಬ್ಬ ಗಬ್ಬ ಗಬ್ಬ.
ಗಬ್ಬ. ಹ್ಞೂ. ಬೆಲೆ ಏನು ರೇಟ್ ಏನಾಗ್ಬೋದು ಆದರೆ ಇದು?
ಐವತ್ತೈದು ಹೇಳ್ತಾ ಇದೀವಿ.
ಐವತ್ತೈದು.
ಹ್ಞೂ
ಬಾಸು ಬಾಸು ಬಂದರೆ ಬಿಡ್ತೀರಿ
ಹ್ಞೂ ಐವತ್ತರ ಮೇಲೆ ಬಂದರೆ ಬಿಡು.
ಐವತ್ತರ ಮೇಲೆ. ಓಕೆ, ನಂಬರ್ ಬೇಡ ಅಂತಾರೆ. ಓಕೆ, ನಂಬರ್ ಬೇಡ ಅಂದರೆ ಯಾವ ಊರಾದ್ರೂ ಹೇಳ್ಬೋದಾ?
ಇಲ್ಲೇ ಹೊನ್ನಾಳಿ.
ಹೊನ್ನಾಳ್ಯಾರು. ಓಕೆ, ತುಂಬ ದಿನಗಳ ನಂತರ ನಮ್ಮ ರೆಡ್ಡಿ ಸಾವ್ಕಾರರು ಸಿಗ್ತಾ ಇದ್ದಾರೆ.
ಇದ್ದಿಲ್ಲ ಸರ್, ಊರಿಗೆ ಹೋಯ್ದ್ವಿ, ಗುಜರಾತಿ ಹೋಯ್ದ್ವಿ, ಇದ್ದಿಲ್ಲ.
ಗುಜರಾತ್, ಹರಿಯಾಣ ಗುಜರಾತ್ ಟ್ರಿಪ್ ಹೊಡಿತಾ ಇರೋದೆ.
ಹಾಂ, ಇಲ್ಲ, ಮೊನ್ನೆ ಗುಜರಾತ್ ಒಯ್ದ್ವಿ, ಎಮ್ಮೆ ತರಕ್ಕೆ ಒಯ್ದ್ವಿ.
ಎಮ್ಮೆ ತಂದ್ರ?
ಹಾಂ, ಒಂದು ಹತ್ತು ಎಮ್ಮೆ ತಂದ್ವಿ, Jafar Badi ತಂದ್ವಿ.
ಶವಾಶ್. ಹಾಂ ಹಾಂ, ನಿಮ್ಮ ನಂಬರ್ ಕೇಳ್ತಾರೆ, ನೀವು ಕೊಡಲ್ಲ, ಏನು ಮಾಡೋಣ ನಾನು ತಂದೆ.
ಹಲೋ.
ಪಾಪು, ಯಾವುದು ಎಮ್ಮೆ ಇದು? ಜಾತಿ ಯಾವುದು? ಜವಾರಿ ನಾಟಿ. ಜವಾರಿ ನಾಟಿ ಎಮ್ಮೆ ಅಂತಾರೆ. ಸೂಲು ಹಲ್ಲಲ್ಲಿ ಏನೈತಮ್ಮ ಬಂಗಾರ? ಇದ್ರೆ ಎಣ್ಣೆ ಸೂಲು, ಜವಾರಿ ಎಮ್ಮೆ. ಹಂಗೈತ್ರಪ್ಪ. ಇದನ್ನ ಎರಡನೇ ಸೂಲು ಅಂತಾರೆ ಹುಡುಗರು. ಹಾಲು ಒಂದು ಎಷ್ಟು ತಗೋಬೋದು ತಗೊಂಡ್ರೆ ಒಂದು ಹೊತ್ತಿಗೆ? ಮೂರುವರೆ ನಾಲ್ಕು ಲೀಟ್ರಲ್ಲ. ಹ್ಞೂ. ರೇಟ್ ಏನು ಕಟ್ಟಿದ್ದೀರಪ್ಪ? ದುಡ್ಡು ಬೆಲೆ ಐವತ್ತೆಂಟು. ಫೈನಲಾಗಿ ಬಂದರೆ ಐವತ್ತರ ಆಚೆ ಬಂದರೆ ಬಿಟ್ಬಿಡ್ತೀಯ. ಓಕೆ ಬಂಗಾರ. ಯಾವ ಊರಪ್ಪ? ನಂಬರ್ ಸಿಗುತ್ತಾ? ಹೇಳಮ್ಮ.
Eight six three six three one two four five eight three eight three.
Six three six three one two four five ಎಷ್ಟು? Eight three. Jio.
ಎಮ್ಮೆ ಇದ್ದಾವೆ. ಯಜಮಾನ್ರೆ, ಯಾವ ಎಮ್ಮೆ ಜಾತಿಯವ? ಜವಾರಿ. ಅಬ್ಬಾಬಾ, ಹೊನ್ನಾಳಿ ಕಡೆ ಜವಾರಿ ಎಮ್ಮೆಗಳು ಜಾಸ್ತಿ ಬರ್ತವೆ. ನೀವು ಮುರ್ರಾ, ಜಾಫರ್ಬಾದಿ ಅವನ್ನೆಲ್ಲ ನೋಡ್ಬೇಕಂದ್ರೆ ಕಡಿಮೆನೇ ಈ ಕಡೆ. ಆದರೆ ರೈತರಿಗೆ ಸಿಗ್ಬೇಕಾಗಿರೋ ಜವಾರಿ ಎಮ್ಮೆಗಳಿದಾವೆ. ಏನು ಹೇಳ್ತಾರಂತಣ್ಣ? ಐವತ್ತೆರಡು. ಜೋಡಿನ ಸಿಂಗಲ್ಲ ಅಣ್ಣ? ಐವತ್ತೆರಡು ಹೇಳ್ತೀರಿ ಸಿಂಗಲ್ ಒಂದಕ್ಕೆ. ಅಣ್ಣ ಎಲ್ಲ ಗಬ್ಬನ ಇವು? ನೆಕ್ಸ್ಟ್ ದಿನ ಕಾಯ್ಬೇಕಣ್ಣ,
ಹದಿನೈದು ಹದಿನೈದು ಸಾವಿರ ಬೇಕು.
ಒಂದು ಹದಿನೈದು ದಿವಸ ಬೇಕು. ಹಾಂ ಹಾಂ. ಆ ಕಡೆದೇನು ಹೇಳ್ತೀರಿ?
ಐವತ್ತೈದು.
ಐವತ್ತೈದು. ಒಟ್ಟು ಐವತ್ತೈದು ಅಲ್ಲಿ ಇಲ್ಲಿ ಆಸುಪಾಸಿದ್ರಿ ಸ್ನೇಹಿತರೆ. ಜವಾರಿ ಎಮ್ಮೆಗಳು ಇವೆಲ್ಲ. ಬಾಯಿ ಗುಡಿದಾವಲ್ಲ, ಹಲ್ಲು
ಕಲ್ಲು ಆರಲ್ಲ.
ನಾಲ್ಕಲ್ಲು ಆರು ಹಲ್ಲು ಬ್ರೀಡು ತಳಿಗಳು. ಇದು ನಾಲ್ಕಲ್ಲ, ಇದು ಆರು ಹಲ್ಲ, ಈ ಕಡೆದು ನಾಲ್ಕಲ್ಲು. ಓಕೆ ಸ್ನೇಹಿತರೆ, ನಿಮ್ಗೆ ಐವತ್ತರ ಆಸುಪಾಸು ಸಿಗುವಂಥ ಬ್ರೀಡು. ಹ್ಞೂ ಯಜಮಾನ್ರೆ, ಫೋನ್ ನಂಬರ್ ಕೊಡ್ತೀರಾ? ಫೋನ್ ನಂಬರು ನಿಮ್ಗೆ ಹೇಳಕ್ಕೆ ಬರಲ್ಲ ಬಿಡಿ, ಅದಕ್ಕೆ ಇಲ್ಲ ಅಣ್ಣ, ವಿಡಿಯೋ ಮಾಡ್ಕೊಳ್ತೀನಿ.
ಏ ಮಾಡ್ರಿ.
<laughs> ಹಾಂ
ರಾಣೆಬೆನ್ನೂರಾಗ ಒಂದ್ ಜೊತೆ ಹೋರಿಕರುಗಳು ಮಾಡಿದ್ದಲ್ಲಪ್ಪ, ಬ್ಯಾಳ ತನಕ ಮೊತ್ತ ಹಾಕ್ಬಿಡಿದ್ರ ಜನ ಫೋನ.
ಹಾಂ ಫೋನ್
ಅವರು ಒಂದ್ ಇಬ್ಬರಿಗೆ ಕೊಡ್ಸಿದೆ, ಮತ್ತ ಫೋನ್ ಮಾಡ್ಕೊಂಬಂದರಿಗೆ.
ಹೌದಾ?
ಹ್ಮ್
ಬಿಡು, ಅಡ್ಡಿಲ್ಲ, ಒಳ್ಳೇದಾತಲ್ಲ ಸಾಕತ್ಲ.
ಮೂವತ್ತೆಂಟು
ಐವತ್ತೆಂಟು ಹೇಳ್ತಿದ್ದಾರೆ.
ಮೂವತ್ತೆಂಟು
ಮೂವತ್ತೆಂಟು ಅಣ್ಣ? ಓ ಸಾರಿ, ಮೂವತ್ತೆಂಟು. ಕರು ಐತಣ್ಣ?
ಕರು ಐತಣ್ಣ.
ಕ್ವಾಣನ?
ಕೋಣಗಾರ ಹದಿನೈದು ಆಗೈತೆ ಹಾಕಿ.
ಅಯ್ಯಪ್ಪ, ಹುಷಾರ್ ಕಣ್. ಹದಿನೈದು ಸಾವಿರ ಆಗಿದೆ, ಮೂವತ್ತೆಂಟು ಹೇಳ್ತಿದ್ದಾರೆ ಅಣ್ಣವರು. ಹಾಂ ಹಾಂ. ಹಲ್ಲು ಏನಿರ್ಬೋದಣ್ಣ?
ನಾಲ್ಕಲ್ಲ.
ನಾಲ್ಕು ಹಲ್ಲು ಬ್ರೀಡು ತಳಿ. ಹೆಂಗೆ ಬ್ರೀಡ್ ಇತ್ತು ನೋಡ್ರಪ್ಪ, ಹಿಂಗಿದೆ ಅಣ್ಣವ್ರದ್ದು. ಅಣ್ಣವ್ರ ಲೈಫ್ ಫೈನಲ್ ಏನಾಗ್ಬೋದು ರೀ?
ಫೈನಲ್ ಒಂದು ಮೂವತ್ತರ ಮೇಲೆ ಬಂದ್ರೆ ಕೊಡ್ರಿ.
ಮೂವತ್ತರ ಮೇಲೆ ಹಿಂಗಿದೆ ಅಪ್ಪ. ಹಾಲು ಏನಿಲ್ಲ ಅಂದ್ರೆ ಮೂರು ಎರಡೂವರೆ.
ಎರಡೂವರೆ ಬರ್ತದೆ.
ಹ್ಞೂ ಮತ್ತು ನಂಬರ್ ಸಿಗುತ್ತೆ ಇವತ್ತು?
ಹ್ಞೂ ರೀ.
ಹೇಳ್ರಿ ನಂಬರ್.
ತೊಂಬತ್ತು ಹತ್ತೊಂಬತ್ತು ಇಪ್ಪತ್ತೊಂದು ಜೀರೋ ನಾಲ್ಕು ಮೂವತ್ತೇಳು.
ತೊಂಬತ್ತು ಹತ್ತೊಂಬತ್ತು ಇಪ್ಪತ್ತೊಂದು ಜೀರೋ ನಾಲ್ಕು ಮೂವತ್ತೇಳು. ನೋಡಿ ಅಣ್ಣ ಟವಲ್ ಹಾಕ್ತಿದ್ದಾರೆ.
ಹ್ಞೂ ನಾನು ವಾರ ವಾರ ನಾನು ಮಾತಾಡ್ತೇನೆ, ನೀ ನಾನು ಮಾತಾಡ್ತೀಯ, ನಾನೇ ಹಿಂದೆ ಮಾತಾಡ್ತೇನೆ.
ಬಂಧುಗಳೇ, ಎಮ್ಮೆ
ಯಾಕಪ್ಪ ಅಂತ ನೀನು ಮುಂದಾರ ಬಂದ್ರು ಕಟ್ಟಲ್ಲ ತಮ್ಮ ನಂಗೆ.
ಇದೆ. ಸರ್, ಯಾವ ಎಮ್ಮೆ ಬರ್ತಿದ್ದು?
ಮುರ ಹ್ಞೂ ಮುರ ಕ್ರಾಸ್, ಮುರ ಕ್ರಾಸ್.
ಮುರ ಮುರ ಕ್ರಾಸ್ ಏನೋ ಬರುತ್ತಣ್ಣ, ಪ್ಯೂರ್ ಏನು ಬರಲ್ಲ ಅಲ್ಲ? ಇದು ಕರು ಅದ್ರದ್ದೇನಾ?
ಹಾಂ, ಹೆಣ್ಗರು ತಿಂಗಳಾಗೈತೆ.
ಹೆಣ್ಗರು ತಿಂಗಳಾಗೈತಿ. ಹಲ್ಲೇನು, ಹಾಲೇನು, ಸೂಲೇನು?
ಅಲ್ವಾ ಹೊಸಬಾರಿ.
ಹೊಸಬೈನ ಇದು?
ಒಂದು ಮೂರು ಲೀಟ್ರ್ ಸಿಗ್ಬೋದಾ ಹಾಲು?
ಐದು ಲೀಟ್ರು.
ಐದು ಲೀಟ್ರ್ ಐತಿ.
ಐದು ಲೀಟ್ರ್ ಪಕ್ಕ ಐತ್ರಿ.
ಶಬಾಷ್. ರೇಟ್ ಏನು ಕಟ್ಟಿದಿರಿ?
ಎಪ್ಪತ್ತು. ಒಂದು ಅರವತ್ತು ಅರವತ್ತರ ಆಜು ಬಾಜು.
ಫೈನಲ್ ರೇಟು ಅರವತ್ತು ಆಜು ಬಾಜು. ನಂಬರ್ ಸಿಗುತ್ತಣ್ಣ? ಫೋನ್ ನಂಬರ್ ಹೇಳಿ sir.
Double nine zero two two four three one six three seven.
Double nine zero two four three one six three seven. Okay ಅಣ್ಣ. ಯಾವ ಊರು ಬರ್ತಣ್ಣ?
Honnali.
ಹೊನ್ನಾಳಿಯವರು. Thank you ಅಣ್ಣ. ಯಾರು ಕಟ್ಟಿದ್ದಾರೆ ಸಕ್ಕರ್? ನಿಮ್ದಾ? ನಿಮ್ದೇನ್ರಿ? ಅಲ್ಲ, ಇನ್ನು ಎಮ್ಮೆ ಕಟ್ಟಿ ಹೋಗಿದ್ದಾರೆ. ಯಾರು ಎಂತೂ ವಿಚಾರಿಸ್ತಾ ಇದ್ದೀನಿ. ಬಟ್ ಇದೊಂದು ಚೆನ್ನಾಗಿದಾವಪ್ಪ ಕರುಗಳೇನು ಆ ಕಡೆ ಮನೆಗಳನ್ನವ ಅಥವಾ ಕೊಡೋದಾ ಗೊತ್ತಿಲ್ಲ. ಹಾಂ ಹಾಂ ತುಮಾರಿ. ಹಾಂ
ಅಲ್ಲ,
ಅಂದರೆ ಯಾವ ಜಾತಿ ಬರುತ್ತೆ ಇದು ಎಮ್ಮೆ?
ಜಾತಿ ರೊಟ್ಟಿ ಅಂತ ಹೇಳಿ.
ಸಲ್ಟಿ ಐತಾ? ಹ್ಞೂ ಹ್ಞೂ ಗಬ್ಬನ ಇದು?
ಅಲ್ಲ,
ಹಾಲ? ಅವು ಕರು ಐತಿ, ಕೋಣ ಏನ?
ಕೋಣ.
ಹಾಂ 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 ಎಷ್ಟನೇ ಸೂಲು ಹಲ್ಲಿಂದ್ರಿ ಇದು?
ಇದು ಎರಡನೇ ಕರ.
ಎರಡನೇ ಕರ. ಹಾಲು ಎಷ್ಟು ಸಿಗ್ಬೋದು ಸಿಕ್ಕರೆ ಇವೆಲ್ಲ?
ಮೂರು ಬಟ್ಟೆ.
ಸಿಗುತ್ತಲ್ಲ, ಅಡ್ಡಿಲ್ಲ. ರೇಟ್ ಏನು ಹೇಳ್ತೀರಿ
ರೇಟು ನಲ್ವತ್ತೈದು.
ಫೈನಲ್ ಕಡೆಯದಾಗ ವ್ಯಾಪಾರ ಅಂದರೆ?
ಲಾಸ್ಟ್ ಅಂದರೆ ನಲ್ವತ್ತು.
ಹಾಂ, ಹಿಂಗಿದೆ ನೋಡ್ರಿ. ಯಜಮಾನ್ರು ತೋರಿಸ್ತಾ ಇದ್ರು ನಮಗೆ ಎಮ್ಮೆ. ಫೋನ್ ನಂಬರ್ ಸಿಗುತ್ತಾ ಏನಾದರೂ? ಹೇಳಿ sir.
Seven three five three double nine double nine double nine
Seven three five three double nine nine double nine double nine. ಹಾಂ, six last ಅದ, ಸಿಕ್ಸ್ ಅದ, Zero six last.
zero six zero six.
ಹ್ಞೂ
ನೆನ್ಕಂತ ಒಂದಲ್ಲಿ ಆರಾಮಾಗ.
ಯಾರು ಸೌಕರ್ರು?
ಅಲ್ಲದ ನೋಡ್ರಿ.
ಅಣ್ಣವ್ರು ಸೌಕರ್ರು.
ನಮ್ದಪ್ಪ ನಮ್ದ ಆತ. ಯಾಕ್ರಿ?
ವಿಡಿಯೋ ಯೂಟ್ಯೂಬ್ಗೆ.
ಯೂಟ್ಯೂಬ್ಗೆ.
ಹಾಂ ಹಾಂ
ಹ್ಮ್ ಸರಿ. ಅದ್ ನೋಡೋರು ಇಂದದು. ಏ ನೋಡೋ ಮುಂಜ, ನಿನ್ಗೆ ಗೊತ್ತಾಗಲ್ಲ ಇಲ್ಲಿ. ದೊಡ್ಡ ಜೋಳಕ್ಕೆ ಬರ್ತೀನಿ, ಇದಕ್ಕೆ ಕಟ್ಟೆ ಎಳ್ದು ಒಂದ್ಸಲ ಕ್ಲೀನಾಗಿ ಇಡಪ್ಪ ನೆನೆ ತಂದು.
ಆಯ್ತಾ ಖರೀದಿ ಅಣ್ಣ? ಎಷ್ಟಕ್ಕಾಯ್ತು?
ಅಲ್ಲೇ ಇದೆ ನೋಡಿ, ಅವ್ರೇ ಸೌಕರ್ ದುಡ್ಡು ಎಣಿಸ್ತಾ ಇದಾರೆ.
ಎಣಿಸ್ಲ, ಅದಕ್ಕೆ ಮಾತಾಡ್ಸ್ಲಿಲ್ಲ ಅವ್ರಿಗೆ. ಡಿಸ್ಟರ್ಬ್.
ಆಗೈತೆ ಪಾಪ ಮೂವತ್ತು.
ಮೂವತ್ತೈದಕ್ಕೆ ಆಗಿತ್ತು ಬಿಡ್ರಿ, ಹೋಗ್ಲಿ.
ಹ್ಮ್ ಎರಡಿಂದ ಎರಡು ಸುಲ್ರಿ.
ಎಷ್ಟು ಸುಲು ಅಲ್ಲಿಂದ ರೀ ಸೌಕರ್? ಗಬ್ಬನ ಈಗ?
ಏನ್ರಿ, ಇನ್ನೊಂದು ಮೂರ್ನಾಲ್ಕು ದಿನ ಹೋಗ್ತೈತ್ರಿ.
ಹಾಂ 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 ಓಕೆ ಓಕೆ. ಮೂವತ್ತೈದು ಪರವಾಗಿಲ್ಲ ಬಿಡ್ರಿ ಅತ್ಲಾಗೆ. ಒಳ್ಳೆ ರೇಟ್ ಕೊಟ್ರಿ ಅತ್ಲ, ಹೋಗ್ಲಿ. ನಮ್ಮ ಹೊನ್ನಾಳಿ ಸಂತೆ ಎಮ್ಮೆ ಹಿಂಗೆ ನೋಡಪ್ಪ, ಜವಾರಿ ಎಮ್ಮೆಗಳು ಒಂದು ಒಳ್ಳೆ ರೇಟಿಗೆ ಸಿಗ್ತಾವೆ. ಬೇರೆ ಮಾರ್ಕೆಟಿಗೆ ಹೋಲಿಸ್ಕೊಂಡ್ರೆ the best ಎಮ್ಮೆ ವಿಚಾರದಾಗಲ್ಲ, ಹಸು ವಿಚಾರದಾಗಲೂ ಅಷ್ಟೇ. ಕಾಯ ತಾಳ್ಮೆ ಇರಬೇಕು. ಒಳ್ಳೆ ಎಮ್ಮೆ ಒಳ್ಳೆ ಹಸು ತೊಗೊಂಡು ಹೋಗ್ತಾರೆ. ಆದಷ್ಟು ರೈತರ ಕೈಗೆ ಬಂದಾಗ ಬೆಳಿಗ್ಗೆನೆ ಐದುವರೆ ಆರು ಗಂಟೆಗೆ ಆರಂಭ ಮಾಡ್ಕೊಂಡ್ಬಿಡ್ತಾರೆ ಸಂತೆ. ಇವತ್ತು ಒಳ್ಳೇದಾಗಲಿ, ಆಲ್ the best ತಗೊಂಡಿರೋದಕ್ಕೆ. ಆಗೈತಲ್ಲ? ಹ್ಞೂ.